ಸದಸ್ಯತ್ವವನ್ನ ಆಗಿನ ಸಂದರ್ಭದಲ್ಲೇ ಮಾಡಿಸಿದಂತಹ ಒಬ್ಬ ಧೀಮಂತ ನಾಯಕರು. ಗದಗದೇಶವಾಗಿ ಕರ್ನಾಟಕದಾದ್ಯಂತ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿದಂತಹವರು.
ರಾಧಿಕಾ.
ಒಬ್ರು ಡಾಕ್ಟರ್ ನಾಡೋಜ ಮನು ಬಳಿಗಾರ್ ಸರ್ ಅವರು, ಕನ್ನಡ ಸಾಹಿತ್ಯ ಪರಿಷತ್.
ನಮ್ಮ 25 ವರ್ಷದಿಂದ ನಮಗೆ ಎಲ್ಲಾ ವಿಧವಾದ ಅಡ್ವೈಸ್ ಮಾಡಿರ್ತಕ್ಕಂಥವ್ರು ರಮೇಶ್ ಸಿ ಅಂತಂದ್ರೆ ಕಡಪ ರಮೇಶ್ ಅಂತ.
ನೋಡಿ, ವಿಶ್ವನಾಥ್ ಸರ್ ಅವರ ಅಳಿಯ ಸೊಸೆ ಅವರು ಸಹ ಸೇರ್ಕೊಳ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ. ಕುಟುಂಬ. ಜೋರಾದ ಚಪ್ಪಾಳೆ ಡಾಕ್ಟರ್ DS Vishwanath sir ಮತ್ತೆ ದಂಪತಿಗೆ, ಕುಟುಂಬಕ್ಕೆ ಇರಲಿ ಅಂತ ಆಶಿಸೋಣ. ಕನ್ನಡ ನಾಡಿಗೆ ಮತ್ತಷ್ಟು ಪುಸ್ತಕಗಳು ಕನ್ನಡ, ಇಂಗ್ಲಿಷ್ ಎಲ್ಲ ಭಾಷೆಗಳಲ್ಲೂ ಸಿಗಲಿ ಅಂತ ಹಾರೈಸೋಣ.
ಇವತ್ತು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಹೊಸ ಅಧ್ಯಾಯವನ್ನು ನಮ್ಮ ಮಿತ್ರರಾದಂಥ ಡಾಕ್ಟರ್ DS Vishwanath ಅವರು ಬರೆದಿದ್ದಾರೆ. DS Vishwanath ಅವರು IAS ಅಧಿಕಾರಿಯಾಗಿ ರಾಜ್ಯದಲ್ಲಿ ವಿವಿಧ ಕಡೆ ಕೆಲಸ ಮಾಡಿ ಈಗಾಗಲೇ ಉತ್ತಮ ಅಧಿಕಾರಿ ಅಂತ ಹೆಸರು ಪಡೆದು ನಿವೃತ್ತರಾಗಿದ್ದಾರೆ. ಅವರು ಸೇವೆಯಲ್ಲಿ ಇದ್ದಾಗಲೇ ನಿಷ್ಠೆಯಿಂದ ಹೆಂಗೆ ಕೆಲಸ ಮಾಡಿದರು, ಈಗ ಅಷ್ಟೇ ನಿಷ್ಠೆಯಿಂದ ಅವರು ಸಾಹಿತ್ಯ ಸೃಷ್ಟಿಯನ್ನು ಮಾಡ್ತಾಯಿದ್ದಾರೆ. 30ಕ್ಕಿಂತ ಹೆಚ್ಚು ಕೃತಿಗಳು ಈಗಾಗಲೇ ಅವರಿಂದ ಬಂದಿವೆ. ವ್ಯಕ್ತಿತ್ವ ವಿಕಸನಕ್ಕಾಗಿ, ಕೌಶಲ್ಯ ಕೆಲಸಗಳಿಗಾಗಿ ಸಂಬಂಧಪಟ್ಟಂಥ ಲೇಖನಗಳನ್ನು, ಗ್ರಂಥಗಳನ್ನು ಮೊದಲು ಬರೀತಿದ್ದರು. ಈಗ ಅವರು ಧರ್ಮ, ಆಧ್ಯಾತ್ಮ, ನಮ್ಮ ಇಡೀ ಜೀವನದ ಅಭಿವೃದ್ಧಿ, ಪರಸ್ಪರ ಸಂಬಂಧಗಳು, ಕೌಟುಂಬಿಕ ಸಮಸ್ಯೆಗಳಿಗೆ ಸಲಹೆಗಳು ಮತ್ತು ಪರಿಹಾರಗಳು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಡಾಕ್ಟರ್ ವಿಶ್ವನಾಥ್ ಬಹಳ ಅತ್ಯುತ್ತಮವಾದ ಸಲಹೆಗಳನ್ನು ಅವರು ಕೊಡ್ತಾ ಇದ್ದಾರೆ. ಅವರ 8 ಗ್ರಂಥಗಳು ಇವತ್ತು ಇಂಗ್ಲೀಷ್ನಲ್ಲಿ ಬಂದಿವೆ. ಇಲ್ಲಿವರೆಗೆ ಕನ್ನಡದಲ್ಲಿ ಬರೀತಿದ್ದರು, ಅವರು ಇಂಗ್ಲೀಷ್ ಕೂಡ ಚೆನ್ನಾಗಿದೆ. ಒಬ್ಬ ಇಂಗ್ಲೀಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಅವರು ಇಂಗ್ಲೀಷ್ನಲ್ಲಿ ರಚಿಸ್ಯಾರಲ್ಲ, ಒಂದೇ ವೇದಿಕೆಯಲ್ಲಿ ಒಂದೇ ಹೊತ್ತಿನಲ್ಲಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಯೊಬ್ಬರ 8 ಇಂಗ್ಲೀಷ್ ಪುಸ್ತಕಗಳು ಈವರೆಗೂ ಇತಿಹಾಸದಲ್ಲಿ ಎಲ್ಲಿ ಬಂದಿಲ್ಲ ಅಂತ ಒಂದು ಹೊಸ ದಾಖಲೆಯನ್ನು ನಮ್ಮ ಮಿತ್ರರಾದಂಥ ಡಾಕ್ಟರ್ DS ವಿಶ್ವನಾಥ್ರವರು ಬರೆದಿದ್ದಾರೆ. ಆದ್ದರಿಂದ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷನಾಗಿ 7 ಕೋಟಿ ಕನ್ನಡಿಗರ ಪರವಾಗಿ DS Vishwanath ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು
ಇವತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಕಡೆ ಹೇಳ್ತಾರೆ, ಪುಸ್ತಕಗಳು ಬದುಕಿನ ದಾರಿದೀಪಗಳು ಅಂತೇಳಿ. ಇವತ್ತಿನ ಈ ಸಂದರ್ಭದಲ್ಲಿ ಅದರಲ್ಲೂ ಏಕಕಾಲದಲ್ಲಿ ಒಬ್ಬ ನಾಡಿನ ಹಿರಿಯ ಸಾಹಿತಿಗಳು, ಹಿರಿಯ ಆಡಳಿತಗಾರರು, ನಿವೃತ್ತ IAS ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವಿಶ್ವನಾಥ್ರವರು 8 ಕೃತಿಗಳನ್ನು 1ರಿಂದ 8 ಸಂಪುಟಗಳಲ್ಲಿ ರಚಿಸಿ ಸಮಾಜಕ್ಕೆ ಲೋಕಾರ್ಪಣೆ ಮಾಡಿರುವುದು ನಿಜಕ್ಕೂ ಇಡೀ ಸಮಾಜ, ಇಡೀ ಕನ್ನಡ ನಾಡಿನ ಎಲ್ಲ ಸಾಹಿತ್ಯ ವಲಯ ಅತ್ಯಂತ ಹರುಷದಿಂದ ಅವುಗಳನ್ನು ಸ್ವೀಕರಿಸಿ ಇವತ್ತು ಈಗಾಗಲೇ ಬಳಿಗಾರ್ ಸರ್ ಅವರು ಮತ್ತು ವಿಶ್ವನಾಥ್ ಸರ್ ಅವರು ಹೇಳಿದ ಹಾಗೆ ಗ್ರಂಥಗಳನ್ನು ಓದೋದ್ರ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿಕೊಳ್ಳಬೇಕು. ವಿಶೇಷವಾಗಿ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿಕೊಳ್ಳೋದ್ರ ಮೂಲಕ ನಮ್ಮತನವನ್ನು, ಸಾಹಿತ್ಯವನ್ನು, ಸಂಸ್ಕೃತಿಯನ್ನು, ಕನ್ನಡ ನಾಡಿನ ಹಿರಿಮೆಯನ್ನು, ಅದರಲ್ಲೂ ಈಗಾಗಲೇ ಇಂಗ್ಲೀಷ್ನಲ್ಲಿ ಈ ಕೃತಿಗಳು ಏನು ಬಂದಿದ್ದಾವೆ, ನಿಜಕ್ಕೂ ಶಾಲೆಯ ವಿದ್ಯಾರ್ಥಿಗಳ ಹಿಡಿಕೊಂಡು ಕಾಲೇಜಿನ, ಅದರಲ್ಲೂ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ, PhD ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಇಡೀ ಸಮಾಜದ ಒಬ್ಬ ಸಾಮಾನ್ಯ ನಾಗರಿಕನಿಗೂ ಸಹಿತ ಈ ಪುಸ್ತಕಗಳು ತನ್ನದೇ ಆದಂತಹ ಮೌಲ್ಯಯುತವಾದಂಥ ನೀತಿ ಪಾಠಗಳನ್ನು ಕಲಿಸಿಕೊಡುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಗೌರವಾನ್ವಿತ ಮನು ಬಳಿಗಾರ್ ಸರ್ ಅವರು ಮತ್ತು ಈ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ವಿಶ್ವನಾಥ್ ಸರ್ ಅವರಿಗೂ ಇನ್ನೊಮ್ಮೆ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಾನು ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ, ನಿರ್ದೇಶಕರು, ಶಿಕ್ಷಣ ಇಲಾಖೆ, ಬೆಂಗಳೂರು.
ಒಂದು ಕಾರ್ಯಕ್ರಮ 8 ಆಂಗ್ಲ ಭಾಷೆಯ ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾತಕ್ಕೆ ಹಮ್ಮಿಕೊಂಡೆ ಅಂತ ಭಾಳ ಜನ ಕೇಳ್ತಾರೆ ನನಗೆ, ನೀ ಪುಸ್ತಕ ಯಾಕೆ ಬರೀತೀಯಪ್ಪ, ಇಷ್ಟು ವಯಸ್ಸಾಯಿತು ಅಂತ. ವಯಸ್ಸಾದ ಮೇಲೆ ಬರೆದ್ರೆ ಅದು ಅಮೃತ ಚಿಂತನೆ ಆಗ್ತದೆ. ವಯಸ್ಸಿಗಿಂತ ಮುಂಚೆ ಬರೆದ್ರೆ ಬರೀ ಅದು ಚಿಂತನೆ ಆಗ್ತದೆ ಅಷ್ಟೇ. ಚಿಂತನೆಗಿಂತ ಅಮೃತ ಚಿಂತನೆ ಮಾಡಬೇಕು ಅಂತಕ್ಕಂಥ ಒಂದು ಮಹಲಾಭಿಲಾಷೆಯಿಂದ ಈ ಪುಸ್ತಕಗಳನ್ನು ಬರೆದಿದ್ದೀನಿ. ಅವುಗಳನ್ನು ಸ್ವೀಕರಿಸಿ ಓದಿ ಅವುಗಳನ್ನು ಮನನ ಮಾಡಿ ಅನುಷ್ಠಾನ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಒಂದೇ ನನ್ನ ಕೋರಿಕೆ. ಯಾಕೆ ಅಂತಂದರೆ ಇವಾಗೆಲ್ಲ ನಾನು ಆವಾಗಲೇ ಹೇಳಿದಾಗೆ ಗೂಗಲ್ ಥರ ಎಲ್ಲಿ ನೋಡಿದ್ರೆ ಸೊಲ್ಯೂಷನ್ ಬೇಕು. ಸೊಲ್ಯೂಷನ್ ಅಲ್ಲ, ನಮಗೆ ಗುರು ಅನ್ನೋನು ಏನು ಅಂದರೆ ನಮಗೆ ಒಂದು ಸನ್ನಿವೇಶ ಸೃಷ್ಟಿಸ್ತಾನೆ. ಆ ಸನ್ನಿವೇಶವನ್ನು ನಾವು ಅಳವಡಿಸ್ಕೊಳ್ತಕ್ಕಂಥದ್ದು ಮನನ ಮಾಡಿಕೊಂಡು ನಾವು ಅದರಿಂದ ಸನ್ನಿವೇಶದ ಪ್ರಯೋಜನ ಪಡ್ಕೋಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಈ ಪುಸ್ತಕಗಳನ್ನ ಬರೆದಿದ್ದೀನಿ ಅಂತ ಹೇಳ್ತಾ ನನ್ನ ಎಲ್ಲ ಅಭಿಮಾನಿಗಳಿಗೂ, ನನ್ನ ಸ್ನೇಹಿತರಿಗೂ, ಮತ್ತು ನಮ್ಮ ಸ್ನೇಹಿತರಾದಂಥ ಮನು ಬಳಿಗಾರ್ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಮತ್ತು ಗೋಪಿನಾಥ್ ಸರು, ಮತ್ತು ಸತೀಶ್ ಕುಮಾರ್ ಹೊಸ್ಮನಿ ಎಲ್ಲರಿಗೂ ನಾನು ಆಭಾರಿ ಅಂತ ಹೇಳ್ತಾ ನನ್ನ ಮಾಧ್ಯಮ ಮಿತ್ರರಿಗೆ, ನನ್ನ ಯಾವತ್ತೂ ಹಿತೈಷಿಗಳಿಗೆ ವಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಕನ್ನಡದಲ್ಲಿ ಬರೆದಿಲ್ಲ, ಇಂಗ್ಲೀಷಲ್ಲಿ ಬರೆದಿದ್ದೀರಾ. ಅಕಸ್ಮಾತ್ ಈಗ ಕನ್ನಡದಲ್ಲಿ ಬೇಕು ಅಂದರೆ ಕನ್ನಡದಲ್ಲಿ ಏನಾದರೂ
ನಾನು ಬರ್ಕೊಡ್ತೀನಿ. ಯಾಕೆಂದರೆ ಇದು ನಾನು ಇದುವರೆಗೂ ಎಲ್ಲ ಕನ್ನಡದಲ್ಲೇ ಬರೆದಿರೋದು. ಆದರೆ ಒಂದೇ ಒಂದು ಇಲ್ಲಿ ನೇರವಾಗಿ ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಕನ್ನಡದವರು ಸ್ವಲ್ಪ ಪುಸ್ತಕಗಳಿಗೆ ದುಡ್ಡು ಕೊಟ್ಟು ಓದೋದು ಕಡಿಮೆ. ಆದರೆ ಆಂಗ್ಲ ಭಾಷೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ದುಡ್ಡನ್ನ ಖರ್ಚು ಮಾಡಲಿಕ್ಕೆ ತಯಾರಾಗಿರ್ತಾರೆ. ಆ ಕಾರಣದಿಂದ ನಾನು ಆಂಗ್ಲ ಭಾಷೆಯಲ್ಲಿ ಬರೆದಿದ್ದೀನಿ. ಕನ್ನಡದಲ್ಲಿ ಓದೋರು ಬೇಕು ಅಂದರೆ ಖಂಡಿತ ಅದನ್ನು ಕನ್ನಡಕ್ಕೆ ಬರೆದು ಕೊಡ್ತೀನಿ.